GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮೇಡಮ್ ಅವರು ತಹಸೀಲ್ದಾರ್ ಆಗಿ ಬಂದಿದ್ದಾರೆ, ನಿಮಗೆ ನಮ್ಮ ಕಡೆಯಿಂದ ಸುಸ್ವಾಗತ. ಮತ್ತೆ ನೀವು ಎಲ್ಲಿ ಅವರು, ಎಲ್ಲಿಂದ ಬಂದಿದ್ದೀರಿ ಹೇಳಿ?
ಸೊ ನಾ ಮೂಲತಃ ಇಲ್ಲಿ ಉಲುವಟ್ಟಿಯವರು.
ಉಲೋತ್ತಿ ಅವರು, ಎಸ್.
ಹೌದು, ಉಲುವಟ್ಟಿಯವರು. ಸೊ ನಾ ಹಿಂದೆ ಕಾರಟಗಿ, ಮಸ್ಕಿ ಮತ್ತೆ ಸಿನ್ನೂರು, ಬಿಜಾಪುರ, ದೇವರಹಿಪ್ಪರಗಿಯಿಂದ ಕೆಲಸ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ವರ್ಗಾವಣೆ ಬಂದಿದ್ದೀನಿ.
ಹೌದಾ, welcome madam, ಸುಸ್ವಾಗತ ಎಲ್ಲರೂ ಸಹ.
Thank you, thank you.
ನೂತನವಾಗಿ ರಚನೆಯಾದಂತಹ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ರದ್ದುಪಡಿಸಬೇಕು. ಆ ಮೂಲಕ ಎರಡ್ ಸಾವಿರದ ಹದಿನಾರಕ್ಕಿಂತ ಪೂರ್ವದಲ್ಲಿ ನೇಮಕಾತಿಯಾದಂತವರಿಗೆ ಸೇವಾ ಜ್ಯೇಷ್ಠತೆಯನ್ನು ಕೊಡೋದ್ರ ಮೂಲಕ ಹಿರಿಯರನ್ನ ಗೌರವಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಇವತ್ತು ಮನವಿ ಪತ್ರವನ್ನ ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನೇಮಿರಾಜ್ ನಾಯ್ಕ ಸರ್ ಅವರಿಗೆ, ಹಾಗೇನೆ ಮಾನ್ಯ ನೂತನ ತಹಸೀಲ್ದಾರ್ ಮೇಡಮ್ ಅವರಾಗಿರುವಂತಹ ಕವಿತಾ ಮೇಡಮ್ ಅವರಿಗೆ, ಹಾಗೇನೆ ಡಿ ಅವರವರಿಗೆ ಕೊಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನೋಡ್ರಿ, ಎಷ್ಟು ಜನರಾಗಿ ಮಾನ್ಯ ಶಾಸಕರು ನಾವು ಇಲ್ಲಿದ್ದೀವಿ ಸರ್ ಅಂತ ಹೇಳಿದ ತಕ್ಷಣ ಇಲ್ಲಿಗೆ ಆಯ್ತು ಬನ್ನಿ ನೀವು, ನಾನು ಇಲ್ಲೇ ಸ್ವೀಕಾರವನ್ನು ಮಾಡ್ತೀನಿ ಅಂತ ಹೇಳಿ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿಕೊಳ್ಳಿಕ್ಕೆ ತಾವು ಸಾವಿರ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ಅಭಿನಂದನೆ ಮತ್ತು ಸ್ವಾಗತವನ್ನು ಸಲ್ಲಿಸ್ತೇನೆ. ಹಾಗೆಯೇ ನೂತನವಾಗಿ ನಮ್ಮ ತಾಲೂಕಿಗೆ ಮಾನ್ಯ ತಾಲೂಕು ತಹಸೀಲ್ದಾರರಾಗಿ ಕರ್ತವ್ಯಕ್ಕೆ ಹಾಜರಾಗಿರುವಂತಹ ಗೌರವಾನ್ವಿತ ಕೆ ಕವಿತಾ ಮೇಡಮ್ ಅವರಿಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ಸ್ವಾಗತ ಮತ್ತು ಅಭಿನಂದನೆಯನ್ನ ಕೋರೋದ್ರ ಮೂಲಕ ಈ ಬಗ್ಗೆ ಸಂಕ್ಷಿಪ್ತವಾಗಿರುವಂತಹ ಮಾಹಿತಿಯನ್ನು ನಮ್ಮ ಅಧ್ಯಕ್ಷರು ಹೇಳೋದ್ರ ಮೂಲಕ ಇರುವರೆಗೂ ಕೂಡ ಮನವಿ ಪತ್ರವನ್ನು ಕೊಡುವ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ.
ಸರ್ ಸರ್ ಎಲ್ರಿಗೂ ನಮಸ್ಕಾರ. ನಮ್ಮ ಎಲ್ಲ ನೆಚ್ಚಿನ ಈ ಒಂದು ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಗೌರವಾನ್ವಿತ ಶಾಸಕರಾದಂಥ ನೇಮಿರಾಜ್ ನಾಯ್ಕ ಸರ್ ಅವರೇ, ಹಾಗೇನೆ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿ ಹೊಸದಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರಾದಂಥ ಕವಿತಾ ಮೇಡಮ್ ಅವರೇ, ಮತ್ತು ಇಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ನಮ್ಮ ಪ್ರಭಾಕರ್ ಸರ್ ಅವರೇ, ಮತ್ತು ಎಲ್ಲ ನಮ್ಮ ತಾಲೂಕಿನ ಪಿ ಎಸ್ ಸಿ ಶಿಕ್ಷಕ ಶಿಕ್ಷಕಿ ಬಂಧುಗಳೇ, ಈಗಾಗಲೇ ಮಾನ್ಯ ಶಾಸಕರಿಗೆ ಹಲವಾರು ಬಾರಿ ನಾವು ಮನವಿಯನ್ನು ಕೂಡ ಸಲ್ಲಿಸಿದ್ವಿ. ನಮ್ಮ ಭಾಗದ ಅನೇಕ ಶೈಕ್ಷಣಿಕವಾದಂತಹ ಸಮಸ್ಯೆಗಳನ್ನ ಮಾನ್ಯ ಶಾಸಕರು ಸರ್ಕಾರದ ಜೊತೆಗೆ ಮತ್ತು ನಮ್ಮ ಶಿಕ್ಷಣ ಇಲಾಖೆ ಜೊತೆಗೆ ಅತ್ಯಂತ ಕಾಳಜಿಪೂರ್ವಕವಾಗಿ ನಮ್ಮ ಸಮಸ್ಯೆಗಳ ಏನು ಹೋರಾಟ ಇದೆ ಇದನ್ನ ಮನವರಿಕೆ ಮಾಡಿಕೊಡ್ಬೇಕಂತೇಳಿ ತಮ್ಮೆಲ್ಲರೂ ವಿನಂತಿಯನ್ನ ಮಾಡಿಕೊಳ್ತಾ, ಈಗಾಗಲೇ ನಾವು ಎರಡ್ ಸಾವಿರದ ನಮ್ಮ ಇಲಾಖೆಯಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಹೊಸ ಸಿ ಎಂಡ್ ಆರ್ ನಿಯಮ ಏನು ಜಾರಿಯಾಗಿದೆ, ಆ ಹೊಸ ಸಿ ಎಂಡ್ ಆರ್ ಜಾರಿಯಾಗಿದ್ದ ನಿಯಮದ ಪ್ರಕಾರ ನಾವು ಎರಡ್ ಸಾವಿರದ ಹದಿನೇಳಕ್ಕಿಂತ ಪೂರ್ವದಲ್ಲಿ ನೇಮಕವಾದಂತಹ ನಮ್ಮೆಲ್ಲ ಶಿಕ್ಷಕರಿದ್ದೀವಿ. ನಾವೆಲ್ಲರೂ ಕೂಡ ಸುಮಾರು ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಇವತ್ತೇ ನಿವೃತ್ತರಾಗ್ತಕ್ಕಂಥ ಶಿಕ್ಷಕರಿದ್ದಾರೆ. ಅವರೆಲ್ಲರೂ ಕೂಡ ಅಪಾಯಿಂಟ್ ಆದಾಗಲಿಂದಲೂ ಕೂಡ ಒಂದನೇ ತರಗತಿಯಿಂದ ಏಳು ಮತ್ತು ಎಂಟನೇ ತರಗತಿವರೆಗೂ ಕೂಡ ಇಲ್ಲಿವರೆಗೂ ಕೂಡ ಬೋಧನೆಯನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಮಾಡಿದೀವಿ ಕೂಡ ಸರ್. ಆದ್ರೆ ನಮ್ಮನ್ನ ಇಲಾಖೆ ನಾವು ಏನು ಎರಡ್ ಸಾವಿರದ ಹದಿನೇಳಕ್ಕಿಂತ ಪೂರ್ವದಲ್ಲಿ ನೇಮಕವಾದ್ವಿ, ನಮ್ಮನ್ನ ಕೇವಲ ಒಂದರಿಂದ ಐದಕ್ಕೆ ಮಾತ್ರ ನೀವು ಸೀಮಿತ, ನೀವು ಪಿ ಎಸ್ ಟಿ ಟೀಚರ್ಸ್ ಅಂತೇಳಿ ಆದೇಶವನ್ನು ಮಾಡಿದೆ ಸರ್. ಈ ಹಿನ್ನೆಲೆಯಲ್ಲಿ ಈಗಲೂ ಕೂಡ ಬೆರಳೆಣಿಕೆಯಷ್ಟು ನಮ್ಮ ಶಾಲೆಗಳಲ್ಲಿ ಒಬ್ಬರು ಇಬ್ಬರು ಮಾತ್ರ ಜಿಪಿಟಿ ಟೀಚರ್ಸ್ ಇದ್ದಾರೆ, ಉಳಿದೆಲ್ಲ ನಾವು ಪಿ ಎಸ್ ಟಿ ಟೀಚರ್ಸ್ ಇದೀವಿ. ಆದರೂ ಕೂಡ ನಾವು ಶೈಕ್ಷಣಿಕ ಚಟುವಟಿಕೆಗಳಿಗೆ ತೊಂದರೆ ಆಗಬಾರದು ಅನ್ನುವಂತ ಹಿನ್ನೆಲೆಯಲ್ಲಿ, ಮಕ್ಕಳಿಗೆ ಅನ್ಯಾಯ ಆಗಬಾರದು ಅನ್ನುವಂತ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಒಂದರಿಂದ ಎಂಟಕ್ಕೆ ನಮಗೆ ಆದೇಶ ಮಾಡಿ ಎರಡ್ ಸಾವಿರದ ಹದಿನಾರರಲ್ಲಿ ನಮಗೆ ಆದೇಶವನ್ನು ಕೊಟ್ಟಿದೆ, ನೀವು ಒಂದರಿಂದ ಐದಕ್ಕೆ ಸೀಮಿತ ಅಂತ. ಆದಾಗ್ಯೂ ಕೂಡ ಸುಮಾರು ಎಂಟು ವರ್ಷಗಳ ಕಾಲದವರೆಗೆ ನಾವು ಇಲ್ಲಿವರೆಗೂ ಕೂಡ ಒಂದರಿಂದ ಎಂಟಕ್ಕೆ ಬೋಧನೆಯನ್ನು ಮಾಡ್ತಾ ಇದೀವಿ. ಹಾಗಾಗಿ ನಮಗೆ ಈ ಒಂದು ವಿಚಾರವಾಗಿ ಬಹಳಷ್ಟು ಅನ್ಯಾಯ ಆಗಿದೆ. ನಾವು ರಾಜ್ಯದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ಶಿಕ್ಷಕರಿದ್ದೀವಿ. ಆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಶಿಕ್ಷಕರಲ್ಲಿ ಸುಮಾರು ಎಂಬತ್ತು ಸಾವಿರ ಶಿಕ್ಷಕರು ಪದವಿಯನ್ನು ಮಾಡಿದಂತ, ಪಿ ಎಚ್ ಡಿ ಮಾಡಿದಂತ ಶಿಕ್ಷಕರು ಕೂಡ ಅನುಭವ ಇರತಕ್ಕಂಥ ಶಿಕ್ಷಕರಿದ್ದೀವಿ. ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲರ ಬೇಡಿಕೆ ಏನನ್ನೋದಾದ್ರೆ, ನಮ್ಮನ್ನ ಎರಡ್ ಸಾವಿರದ ಹದಿನೇಳರಿಂದ ಏನು ಹೊಸ ವೃಂದ ಮತ್ತು ನೇಮಕಾತಿ ನಿಯಮ ಜಾರಿ ಆಯಿತು, ಅದಕ್ಕಿಂತ ಪೂರ್ವದಲ್ಲಿ ನೇಮಕವಾದಂತಹ ಶಿಕ್ಷಕರನ್ನ ನಮಗೆ ಯಾವುದೇ ಕಾರಣಕ್ಕೂ ಪಿ ಎಚ್ ಡಿ ಶಿಕ್ಷಕರಂತೇಳಿ ನಾಮಕರಣ ಮಾಡಬೇಡಿ, ಅದನ್ನು ವಾಪಸ್ ತಕ್ಕೊಳ್ಳಿ ಅಂತೇಳಿ ಮನವಿಯನ್ನು ಕೂಡ ನಾವು ಮಾಡ್ತಾ ಇದೀವಿ. ಇದರ ಜೊತೆಗೆ ಈಗಾಗಲೇ ನಮ್ಮೆಲ್ಲರಿಗೂ ಕೂಡ ಸಿಗಬೇಕಾದಂತ ಕೇವಲ ಒಂದು ಬಡ್ತಿ ಮಾತ್ರ. ಬೇರೆ ಬೇರೆ ಇಲಾಖೆಗಳಲ್ಲಿ ಸಾಕಷ್ಟು ಒಬ್ಬ ಪಿವನ್ ಆದಂತವರು ಐಆರ್ ಆಫೀಸರ್ ಆಗಿ ಇವತ್ತು ನಿವೃತ್ತಿ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಮಾನ್ಯ ಸಚಿವರಿಗೂ ಕೂಡ, ಶಾಸಕರಿಗೂ ಕೂಡ ಅದರ ಗಮನಕ್ಕಿದೆ. ಆದ್ರೆ ನಾವು ನಮ್ಮ ಇಲಾಖೆಯಲ್ಲಿ ಅಪಾಯಿಂಟ್ ಆದ್ಮೇಲೆ ಕೇವಲ ಒಂದು ಹುದ್ದೆ ಮಾತ್ರ, ಅದು ಕೊನೆಗಾಲ ಆರು ತಿಂಗಳ ಒಂದು ವರ್ಷ ಮುಖ್ಯ ಗುರುಗಳಾಗಿ ನಾವು ಬಡ್ತಿಯನ್ನು ಪಡೆತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆದ್ರೂ ಕೂಡ ಇವತ್ತು ಪಿ ಎಚ್ ಡಿ ಶಿಕ್ಷಕರಂತ ಏನ್ ನಾಮಕರಣ ಮಾಡಿದ ಮೇಲೆ ಆ ಬಡ್ತಿ ಕೂಡ ಇಲ್ಲದಾಗದೇ ಸುಮಾರು ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿರ್ತಕ್ಕಂಥ ಶಿಕ್ಷಕರು ಸಹಶಿಕ್ಷಕರಾಗಿ ನಿವೃತ್ತಿ ಆಗ್ತಕ್ಕಂಥದ್ದು ಕೂಡ ಇವತ್ತು ಇಲಾಖೆಯಲ್ಲಿದೆ. ಆ ನಿಟ್ ಆ ನಿಟ್ಟಿನಲ್ಲಿ ನಮಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ನಾವೇನು ಪದವಿಗಳನ್ನು ಪಡೆದುಕೊಂಡಿದ್ವಿ, ಆ ಪದವಿಯ ಅರ್ಹತೆಯ ಮೇಲೆ ನಾವು ಪ್ರೌಢಶಾಲಾ ಶಿಕ್ಷಕರಾಗಿ ಕೂಡ ನೇಮಕ ಆಗ್ತಿದ್ವಿ. ಆ ಒಂದು ಇದರ ಸೌಲಭ್ಯದಿಂದ ಕೂಡ ವಂಚಿತರಾಗಿದ್ವಿ. ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ನ್ಯಾಯಯುತವಾದಂತಹ ಬೇಡಿಕೆಯನ್ನ ಸರ್ಕಾರ ಮತ್ತು ಇಲಾಖೆ ಈಡೇರಿಸಬೇಕನ್ನುವಂತ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವಾರು ಹೋರಾಟಗಳನ್ನು ಕೂಡ ಮಾಡ್ತಾ ಬಂದಿದ್ದೀವಿ. ಆ ಹಲವಾರು ಹೋರಾಟಗಳನ್ನು ಕೂಡ ಮಾಡಿದ್ರು ಕೂಡ ಇಲ್ಲಿವರೆಗೂ ಕೂಡ ನಮಗೆ ಯಾವುದೇ ನ್ಯಾಯವಾದ ನ್ಯಾಯಯುತವಾದಂತಹ ಬೇಡಿಕೆಗಳು ಈಡೇರಿಲ್ಲ, ನಮಗೆ ನ್ಯಾಯ ಕೂಡ ಸಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಮೇಲೆ ಇದೇ ತಿಂಗಳು ಹನ್ನೆರಡನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಬೃಹತ್ ಒಂದು ಹೋರಾಟದ ಹಕ್ಕೊತ್ತಾಯ ಹೋರಾಟವನ್ನು ಕೂಡ ಮಾಡ್ತಾ ಇದೀವಿ. ಈಗಾಗಲೇ ಆ ಹಕ್ಕೊತ್ತಾಯ ಹೋರಾಟದ ಪೂರ್ವಭಾವಿಯಾಗಿ ನಮ್ಮ ಈ ಹೋರಾಟದ ಒಂದು ಧ್ವನಿಯನ್ನ, ನಮ್ಮ ಹೋರಾಟದ ಈ ಗಟ್ಟಿತನವನ್ನ ಆಯಾ ಭಾಗದ ಮಾನ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ, ಸಚಿವರುಗಳಿಗೆ ಮತ್ತು ಅಧಿಕಾರಿ ವರ್ಗದವರಿಗೂ ಕೂಡ ಇದನ್ನು ಮನವರಿಕೆ ಮಾಡಿಕೊಡಿ ಅನ್ನುವಂತ ಮಾತನ್ನು ಕೂಡ ನಮ್ಮ ಸಂಘ ನಿರ್ದೇಶನವನ್ನು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ತಾಲೂಕಿನ ಗೌರವಾನ್ವಿತ ನಮ್ಮ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಇದರ ವಿರುದ್ಧ ಇದರ ಒಂದು ವಿಷಯವನ್ನು ಕುರಿತು ತಾವು ಧ್ವನಿಯನ್ನು ಎತ್ತಬೇಕು. ಆ ಹಿನ್ನೆಲೆಯಲ್ಲಿ ನಾವು ಹನ್ನೆರಡನೇ ತಾರೀಕಿಗೆ ಬಹುತೇಕ ನಮ್ಮ ತಾಲೂಕಲ್ಲಿ ಐದುನೂರ ಐವತ್ತರಿಂದ ಆರುನೂರು ಜನ ಶಿಕ್ಷಕರು ನಾವು ಪಿ ಎಚ್ ಡಿ ಶಿಕ್ಷಕರಿದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಬೆಂಗಳೂರಿಗೆ ತೆರಳಲ್ಲಿ ಹೋರಾಟವನ್ನ ಮಾಡ್ತಾ ಇದೀವಿ. ಆ ಹೋರಾಟಕ್ಕೆ ಸಂಪೂರ್ಣವಾದಂತಹ ಬೆಂಬಲ ಮಾನ್ಯ ಶಾಸಕರು ಮತ್ತೆ ನಮಗೆ ಕೊಡಬೇಕು ಅಂತೇಳಿ ಇದರ ವಿಷಯವಾಗಿ ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಮತ್ತು ಮಾನ್ಯ ಶಿಕ್ಷಣ ಸಚಿವರ ಹತ್ರ ತಾವು ಜೊತೆ ಚರ್ಚೆಯನ್ನು ಮಾಡಬೇಕು ಅಂತೇಳಿ ನಮಗೆ ಆದಂತಹ ಅನ್ಯಾಯವನ್ನು ಸರಿಪಡಿಸಿ ತಾವು ಕೂಡ ಧ್ವನಿಯನ್ನು ಎತ್ತುತ್ತೀರಿ ಅನ್ನುವಂಥ ವಿಶ್ವಾಸದ ಮೇಲೆ ನಮ್ಮೆಲ್ಲ ಶಿಕ್ಷಕರು ಕೂಡ ಇವತ್ತು ನ್ಯಾಯಯುತವಾದಂತಹ ಬೇಡಿಕೆಗೆ ತಮ್ಮ ಜೊತೆ ಬಂದಿದ್ದೀವಿ ಸರ್. ಹಾಗಾಗಿ ನಮ್ಮ ನ್ಯಾಯಯುತವಾದಂತಹ ಬೇಡಿಕೆಗಳನ್ನು ತಾವೆಲ್ಲರೂ ಕೂಡ ಈಡೇರಿಸಿ ನಮಗೆ ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ನಮ್ಮೆಲ್ಲ ಆ, ಶಿಕ್ಷಕ ಬಂಧುಗಳು ಶೈಕ್ಷಣಿಕ ಚಟುವಟಿಕೆಗಳು ಏನೇ ಆಗಿದ್ರು ಕೂಡ ನಾವೆಲ್ಲರೂ ಕೂಡ ತಾವು ತಮ್ಮ ಜೊತೆಗೆ ಇರ್ತೀವಿ. ತಾವೇನು ನಿರ್ದೇಶನ ಮಾಡಿದ್ರು ಕೂಡ ಎಲ್ಲಾ ಕೆಲಸಗಳನ್ನು ಕೂಡ ನಾವು ಚಾಚು ತಪ್ಪದೆ ನಮ್ಮೆಲ್ಲ ಶಿಕ್ಷಕರು ಅದನ್ನು ನೆರವೇರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಎಲ್ಲ ಶಿಕ್ಷಕರ ಪರವಾಗಿ ವಿನಂತಿಯನ್ನು ಮಾಡ್ತಾ, ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಮನವಿಯನ್ನ ಸ್ವೀಕರಿಸಿ ಖಂಡಿತವಾಗ್ಲೂ ಕೂಡ ತಾವು ಕೂಡ ಸರ್ಕಾರದ ಮೇಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಅದನ್ನು ಗಮನಕ್ಕೆ ತರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಆ, ತಹಸೀಲ್ದಾರ್ ಮೇಡಮ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ನಾನು ವಿನಂತಿಯನ್ನ ಆ, ಮಾಡ್ಕೊಳ್ತಾ, ಮಾನ್ಯ ಶಾಸಕರ ಜೊತೆಗೆ ನಾವು ಮತ್ತೆ ಈ ಒಂದು ಮನವಿಯನ್ನು ಸಲ್ಲಿಸಿದ ಮೇಲೆ ನಂತರ ನಾವು ನಿವಾಸಕ್ಕೆ ತೆರಳಿ ಕೆಲವೊಂದು ನಮ್ಮ ನಮ್ಮದಾಗಿರ್ತಕ್ಕಂಥ ಬೇಡಿಕೆಗಳಿದೆ, ಆ ಬೇಡಿಕೆಗಳನ್ನು ಕೂಡ ತಮ್ಮ ಪರವಾಗಿ ನಾನು ಮಾನ್ಯ ಶಾಸಕರ ಜೊತೆಗೆ ಹೋಗಿ ಚರ್ಚೆಯನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ, ನಮ್ಮೆಲ್ಲ ಹೋರಾಟಕ್ಕೆ ಬೆಂಬಲವನ್ನು ಸೂ- ಸೂಚಿಸಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳಿಗೆ, ಮಾನ್ಯ ಎಲ್ಲ ತಾಲೂಕಿನ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಿಸ್ತಿ ತಮ್ಮೆಲ್ಲರ ಪರವಾಗಿ ನಾನು ಮನವಿಯನ್ನು ಕೂಡ ವಿನಂತಿಯನ್ನು ಸಲ್ಲಿಸ್ತಾ ಇದ್ದೇನೆ.
ಅಂದ್ರೆ ಪಿ ಎಚ್ ಡಿ ಡಿಗ್ರಿ ಆದವು ಎಷ್ಟು ಜನ ಇದ್ದೀರಿ?
ಎಂಬತ್ತು ಸಾವಿರ ಜನ ಟೀಚರ್ಸ್ ಇಡೀ ರಾಜ್ಯದಲ್ಲಿ ಸರ್.
ಅದು ಅನ್ಯಾಯ ಆಗ್ತಾ ಇರೋದು ನಿಜ.
ಹೌದು ಸರ್, ನಮ್ಮಲ್ಲಿ ಇನ್ನೂರ ಐವತ್ತು ಜನ ಇದ್ದಾರೆ.
ಡಿಗ್ರಿ ಆದವ್ರನ್ನು ಕೂಡ ನೀವು ಐದನೇ ತರಗತಿ ಪ್ರೈಮರಿ ಅದಕ್ಕೆ
ಪಾಠ ಮಾಡ್ತೀವಿ ಸರ್, ಆರ್ಥಿಕ ಸೌಲಭ್ಯ ನಮಗೆ ಕೊಟ್ಟಿಲ್ಲ ಸರ್, ಆರ್ಥಿಕ ಸೌಲಭ್ಯ ಇಲ್ಲ ಸರ್.
ಪಾಠ ಮಾಡಿ ಕೊಟ್ಟೆ ಇಲ್ಲ.
ಬೆಂಬಲಿಸ್ತೀವಿ. ಈ ವಿಷಯಕ್ಕೆ ಚರ್ಚೆನೂ ಮಾಡ್ತೀವಿ.